Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಯ್, ಹಲೋ, ನಮಸ್ತೆ. zee kannada newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಡಿಸೆಂಬರ್ ಇಪ್ಪತ್ತೈದಕ್ಕೆ ತುಂಬಾ ಗ್ರ್ಯಾಂಡ್ ಆಗಿ ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮಾರ್ಕ್ ಸಿನಿಮಾ ಈಗಾಗಲೇ ರಿಲೀಸ್ ಆಗಿರುವಂಥ ಟ್ರೇಲರ್ ಅನ್ನ ನೋಡಿ ಅಭಿಮಾನಿಗಳಂತೂ ಫುಲ್ ಫಿದಾ ಆಗ್ಬಿಟ್ಟಿದ್ದಾರೆ. ಜಸ್ಟ್ ಒಂದು ನಾಲ್ಕು ತಿಂಗಳಲ್ಲಿ ಇಡೀ ಚಿತ್ರತಂಡ ದೊಡ್ಡ ಮಟ್ಟದ ಶ್ರಮ ವಹಿಸಿ ಆ, ಈ ಸಿನಿಮಾವನ್ನ ತುಂಬಾ ಸೂಪರ್ ಡೂಪರ್ ಆಗಿ ಚಿತ್ರೀಕರಿಸಿ ಈಗ ತೆರೆಗೂ ಕೂಡ ಬರೋದಕ್ಕೆ ಕಂಪ್ಲೀಟ್ ಆಗಿ ರೆಡಿಯಾಗಿದ್ದಾರೆ. ಆ, ಇವತ್ತು ನನ್ನ ಜೊತೆ ಮಾರ್ಕ್ ಸಿನಿಮಾದಲ್ಲಿ ನಟಿಸಿರುವಂತಹ ಆಲ್ಮೋಸ್ಟ್ ಎಲ್ಲಾ ಕಲಾವಿದರು ಇರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಆ, Raghu Ramanakoppa ಸರ್ ಅವರು. ಅವ್ರಿಗೆ ಯಾವುದೇ ಪಾತ್ರ ಕೊಟ್ಟರು ಆ ಪಾತ್ರಕ್ಕೆ ಜೀವ ತುಂಬಿಸಿ ನಟಿಸುವಂತಹ ಒಂದು ಅದ್ಭುತ ಕಲಾವಿದ. ಪ್ರತಿ ಬಾರಿ ಸಿಕ್ಕಾಗ್ಲೂ ಕೂಡ ನಾನು ಅದನ್ನೇ ಅವ್ರಿಗೆ ಹೇಳ್ತಾ ಇರ್ತೀನಿ. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿ ಚೆನ್ನಾಗಿದ್ದೀನಿ ಮೇಡಮ್.
ಹೇಗಿದ್ದೀರಾ ಸರ್? ಮಾರ್ಕ್ ನಿಮ್ಮ ಪಾತ್ರ ಯಾವ ರೀತಿ ಮಾರ್ಕ್ ಆಗಿ ಉಳಿದು ಬಿಡುತ್ತೆ ಅಂತ ಹೇಳಿ, ಯಾವ ರೀತಿ ಇರುತ್ತೆ ಈ ಪಾತ್ರ ಸಿಕ್ಕಂತ ಸಂದರ್ಭದಲ್ಲಿ ನಿಮ್ಮ ರಿಯಾಕ್ಷನ್ ಹೇಗಿತ್ತು?
ಇದರಲ್ಲಿ ಯೋಗಿ ಅನ್ನೋ ಪಾತ್ರ, ಪಾತ್ರದ ಹೆಸರು. ಇಲ್ಲಿ ಏನಾಗುತ್ತೆ, ನಮ್ಮಂಥ ಕಲಾವಿದರಿಗೆ ಅಂದರೆ ಹಾಸ್ಯ ಪಾತ್ರಗಳಲ್ಲಿ ಅಭಿನಯಿಸಿ ಜಾಸ್ತಿ ಅದರಲ್ಲೇ ಇರ್ತೀವಲ್ಲ, ಎಲ್ಲೋ ಒಂದು ಕಡೆ ಒಂದು ವಿಭಿನ್ನವಾದ ಪಾತ್ರ ಸಿಕ್ಕಾಗ, ಅಂದರೆ ಒಂದು ನೆಗೆಟಿವ್ ಶೇಡ್ ಇರುವಂತಹ ಪಾತ್ರ, ತುಂಬ ಸರ್ಪ್ರೈಸ್ ಆಗಿಬಿಡುತ್ತೆ ನನಗೆ. ಅಂದರೆ ಈ ಮ್ಯಾನೇಜರ್ ಬಾಬಣ್ಣ ಅವ್ರು ಕರೀತಾರೆ, ಈ ಪಾತ್ರ ಇದೆ ಈ ಥರ, ಸುದೀಪ್ ಸರ್ ಸಿನಿಮಾ ಒಂದು ನಲ್ವತ್ತು ದಿನ ಶೂಟಿಂಗು, ಬನ್ನಿ, ಕತೆ ಈ ಥರ ಇದೆ ಅಂತ ಡೈರೆಕ್ಟ್ರೆಲ್ಲ ಅದದ್ದು ಒಂದು ಒಂದು ಲೈನ್ ಸ್ಟೋರಿ ಹೇಳ್ತಾರೆ. ತುಂಬ ಚಾಲೆಂಜ್ ಅನಿಸುತ್ತೆ, ಈಸಿ ಇಲ್ಲ. ಆ ಪಾತ್ರ ಸಿನಿಮಾಕ್ಕೆ ಒಂದು ಟ್ವಿಸ್ಟ್ ಕೊಡುತ್ತೆ, ಒಂದು ಗಟ್ಟಿ ಪಾತ್ರ. ಒಂದು ಎಸ್ ಐ ಟಿ ಟೀಮ್ ಇದೆ, ಆ ಟೀಮಲ್ಲಿ ನಾನೊಬ್ಬ ಆಫೀಸರ್ ಆಗಿರ್ತೀನಿ. ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ ಪಾತ್ರನ. ಅಂದರೆ ಪಾರ್ಕ್ ಪಾತ್ರಕ್ಕೊಂದು ಆರ್ಕ್ ಇದೆ. ಯೂಶ್ವಲಿ ಎಲ್ಲ ಪಾತ್ರಕ್ಕೂ ಅದೊಂದು ಆರ್ಕ್ ಇರಬೇಕು, ಇಲ್ಲ ಅಂದರೆ ಅದು ಜನ ಮರ್ತು ಹೋಗ್ಬಿಡ್ತಾರೆ. ಇದು ಮರೆಯುವಂಥ ಪಾತ್ರ ಅಲ್ಲ, ನೆನಪಿನಲ್ಲಿ ಉಳಿಯುವಂಥ ಪಾತ್ರ. ಹಾಗೆಯೇ ಆ ಪಾತ್ರ ಪೋಷಣೆ ಆಗಿದೆ, ಅಂದರೆ ಅದಕ್ಕೆ ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ವಿಜಯ್ ಕಾರ್ತಿಕೇಯ ಅದ್ಭುತ ನಿರ್ದೇಶಕರು, ಜೊತೆಗೆ ಸುದೀಪ್ ಸಾರ್ ಅಂತಹ ನಾಯಕ ನಟರ ಜೊತೆ ಅಭಿನಯಿಸೋದೇ ಒಂದು ಸೌಭಾಗ್ಯ ನಮಗೆ, ಅದು ಸಿಕ್ಕಿದೆ. ಚೆನ್ನಾಗಾಗಿದೆ ಈ ಪಾತ್ರ, ಖುಷಿ ಕೊಟ್ಟಿದೆ.
ಸುದೀಪ್ ಸರ್ ಜೊತೆ ಕಳೆದಂಥ ಆ, ಮ್, ಈ ಶೂಟಿಂಗ್ ಟೈಮಲ್ಲಿ ಕಳೆದಂಥ ನೆನಪುಗಳನ್ನ ಹಂಚ್ಕೊಳ್ಳೋದಾದ್ರೆ ಏನೆಲ್ಲ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ ಸರ್? ಆ್ಯಂಡ್ ಈಗ ನಾವು ಗಮನಿಸಿದ್ವಿ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಈ ಥರ ಎಲ್ಲ ತಗೊಳ್ತಾರೆ ಸಿನಿಮಾ ಮಾಡೋದಕ್ಕೆ. ಬಟ್ ಇವರು ಅದನ್ನ ಒಂಥರ ಹೊಡೆದಾಕ್ಬಿಟ್ಟಿದ್ದಾರೆ ಆ ರೂಲ್ಸ್ ಅನ್ನ ಅಂತಾನೆ ಹೇಳ್ಬೋದು. ಜಸ್ಟ್ ಫೋರ್ ಮಂತ್ ಒಂದಷ್ಟು ದಿನಗಳ ಕಾಲ ಮುಗಿಸ್ಬಿಟ್ಟಿದ್ದಾರೆ. ನಂಗೆ ಇನ್ನೂ ನೆನಪಿದೆ ಮುಹೂರ್ತ ಮತ್ತೆ ಅದಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿದ್ದು. ಅಷ್ಟು ಬೇಗ ಸಿನಿಮಾ ರಿಲೀಸ್ ರೆಡಿ ಇದೆ ಅಂದ್ರೆ ನಮ್ಗೆ ಆ್ಯಕ್ಚುಲಿ ಹ್ಯಾಪಿ ಆಗ್ತಿದೆ. ಹೇಗಿತ್ತು ಸರ್ ಓವರ್ ಆಲ್ ಜರ್ನಿ ಆಗಿತ್ತು ಸುದೀಪ್ ಸರ್ ಜೊತೆ ಕಳೆದ ದಿನಗಳ ಬಗ್ಗೆ ಮೆಲುಕು ಹಾಕೋದಾದ್ರೆ?
ಎಲ್ಲ ನಟರಿಗೂ ಒಂದು ಕನಸಿರುತ್ತೆ, ಸುದೀಪ್ ಸರ್ ಜೊತೆ ಮಾಡಬೇಕು, ಅಥವಾ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಅಥವಾ ಒಂದು ಫೋಟೋ ತೆಕ್ಕೊಳಕ್ಕಾದ್ರೂ ಕಾಯ್ತಾ ಇರ್ತಾರೆ. ಅದರಲ್ಲಿ ನನ್ನಂಥ ಕಲಾವಿದನಿಗೆ ನಲವತ್ತು ದಿನ ಅವ್ರ ಜೊತೆ ಅಭಿನಯಿಸುವಂಥ ಅವಕಾಶ. ನಲವತ್ತು ದಿನ ಪೂರ್ತಿ ಅಲ್ಲ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತೆರಡು ದಿನ ಅವ್ರ ಜೊತೆನೇ ಆ್ಯಕ್ಟ್ ಮಾಡಿದ್ದೀನಿ. I am blessed. ಎಲ್ಲೋ ಒಂದು ಕಡೆ ಯಾರ್ದೋ ಆಶೀರ್ವಾದ. ಆಮೇಲೆ ಸುದೀಪ್ ಸರ್ನ ನೀವು ಹೊರಗಡೆಯಿಂದ ದೂರದಿಂದ ನೋಡಿರ್ತೀರಿ, ಅಥವಾ ನಾನು ಅಷ್ಟೇ ಹತ್ತಿರದಲ್ಲಿ ಎಲ್ಲೋ ನೋಡೋ ಅವಕಾಶ ಸಿಕ್ಕಿರಲ್ಲ. ಅವ್ರದ್ದೊಂದು ಸ್ಟೈಲ್ ಇದೆ, ಆ ಒಂದು ಮಾತಿದೆ, ಅದೆಲ್ಲ ನೋಡಿದಾಗ ಬೇರೆ ಬೇರೆ ಥರ ಒಪಿನಿಯನ್ ಇರುತ್ತೆ ನಿಮಗೆ. ಹತ್ರಕ್ಕೆ ಹೋದಾಗ ಮಾತ್ರ ಆ ವ್ಯಕ್ತಿ ಎಂಥವ್ರು, ತೂಕ ಎಂಥದ್ದು, ಎಷ್ಟು ಹೃದಯವಂತರು ಅಂತ. ಅಂದರೆ ತುಂಬ ಜನ ಹಾಗೆ ಆಗತ್ತೆ ಅನ್ಸುತ್ತೆ. ತುಂಬ ಒಡನಾಟ ಮಾಡಿದಾಗ ಮಾತ್ರ ಆ ವ್ಯಕ್ತಿಯ ನಿಜ ಸು ಬಣ್ಣ ಗೊತ್ತಾಗುವಂಥದ್ದು. ವಿಶೇಷವಾದ ನಟರು ಅಂದರೆ ಪ್ರತಿ ಕಲಾವಿದರನ್ನು ಗೌರವಿಸುವಂಥದ್ದು. ಈಗ ನಮ್ಮನ್ನೆಲ್ಲ ಅವರು ಕರೆದು ಮಾತಾಡಿಸ್ಬೇಕಾಗೇ ಇಲ್ಲ ಸೆಟ್ಟಲ್ಲೆಲ್ಲ, ಅವ್ರಿಗೆ ಯಾವ ಲೆಕ್ಕನೂ ಅಲ್ಲ. ಬಟ್ ಎಲ್ಲೋ ಒಂದು ಕಡೆ ಕಾಫಿ ಕುಡಿತೀರಾ, ಊಟ ಮಾಡಿ, ಕುತ್ಕೊಳ್ಳಿ, ಬನ್ನಿ, ತಿನ್ನಿ ಅಂದರೆ ಆ ಒಂದು ಸೌಜನ್ಯ, ಆತಿಥ್ಯ ಮಾಡುವಂಥದ್ದು ವಿಶೇಷವಾಗಿದೆ ಅವ್ರ ಹತ್ರ. ಅದಕ್ಕೆ ಇವತ್ತಷ್ಟು ದೊಡ್ಡ ಸ್ಟಾರ್ ಆಗಿ ಬೆಳೆದಿರುವಂಥದ್ದು. ಇನ್ನು ಆ್ಯಕ್ಟಿಂಗಲ್ಲಿ ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ ನಾವ್ಯಾರು. ಅಷ್ಟು ಕ್ಲಾರಿಟಿ ಇರುವಂಥ ಒಬ್ಬ ನಟ ಇನ್ನೂ ಸಿಗಲ್ವೇನೋ. ಅವ್ರಿಗೆ ಗೊತ್ತು, ಸೆಟ್ಟಿಗೆ ಬಂದರೆ ನನ್ನ ಪಾತ್ರ ಏನು, ಅದರದ್ದು ಔಚಿತ್ಯ ಏನು, ಯಾಕೆ ಬಂದಿದ್ದೀನಿ, ಯಾಕೆ ಇದ್ದೀನಿ, ಫ್ರೇಮ್ ಹೆಂಗೆ ಇಟ್ಟಿದ್ದಾರೆ, ಅದು ನಾನು ಹೆಂಗೆ ಕಾಣಿಸ್ತೀನಿ, ಹಿಂದ್ಗಡೆ ಇರೋ ನಟರೆಲ್ಲ ಕಾಣಿಸ್ತಿದಾರಾ ಇಲ್ವಾ, ಎಷ್ಟು ತಲೆಯಲ್ಲಿ ತುಂಬಿಕೊಂಡಿರ್ತಾರೆ ಅಂದರೆ ಸೆಟ್ಟಿಗೆ ಬಂದಾಗ ಅದು ನಾವು ಕಲಿಯುವಂಥದ್ದು ಸಾಕಷ್ಟಿದೆ. ಹಾಗಾಗಿ ಅವ್ರ ಜೊತೆ ಕಳೆದಂತಹ ಎಲ್ಲ ಕ್ಷಣಗಳು ಅದ್ಭುತ, ತುಂಬ ನಮ್ಮ ಮನಸ್ಸಿನಲ್ಲಿ ಉಳಿಯುವಂಥದ್ದು. ನನ್ನ ಜೀವನದಲ್ಲಿ ಈ ಪಾತ್ರ ಖಂಡಿತ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ, ಅಷ್ಟು ವಿಶೇಷವಾಗಿದೆ.
ಮಾರ್ಕ್ ನಾವ್ ಏನೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಸಿನಿಮಾದಲ್ಲಿ, ಏನೇನ್ ಸಿಗುತ್ತೆ? ಮನರಂಜನೆ ಓಕೆ, ಅದನ್ನು ಹೊರತುಪಡಿಸಿ ಇನ್ನೇನೇನ್ ಸಿಗ್ಬೋದು ಸರ್ ಈ ಸ್ಪೆಷಲ್ ಆಗಿ ಅಂತ ನಿಮ್ ಕಡೆಯಿಂದ ಹೇಳೋದಾದ್ರೆ?
ಇಷ್ಟು ದೊಡ್ಡ ಕ್ಯಾನ್ವಾಸ್ ಇರುವಂತಹ ಸಿನಿಮಾ ಬರೀ ಒಂದು ಐದು ತಿಂಗಳು ಹದಿನೈದು ದಿನ ಅಂದ್ಕೊಳ್ಳೋಣ, ಅಷ್ಟರಲ್ಲಿ ಮುಗಿಸಿರುವಂಥದ್ದು. ಜೊತೆಗೆ ಎಲ್ಲೂ ಕಾಂಪ್ರಮೈಸ್ ಆಗದೆ ದೊಡ್ಡದಾಗಿ ತೋರಿಸೋದು ಅಂತ ಇದೆಯಲ್ಲ ಸಿನಿಮಾನ, ಆ ಪ್ರೇಕ್ಷಕರಿಗೆ ಕೊಡುವಂಥದ್ದು, ಅದು ಆಗಿದೆ ಈ ಸಿನಿಮಾದಲ್ಲಿ. ನಿಮಗೆ ಲೊಕೇಶನ್ಸು ಅದ್ಭುತವಾಗಿದ್ದಾವೆ, ಸುಮಾರು ಒಂದು ಐವತ್ತು ಅರವತ್ತು ಲೊಕೇಶನ್ಸು.
ಅದು ಪ್ರೇಕ್ಷಕರಿಗೆ ರಸದ ಔತಣ, ಒಂದು ಔತಣ ಇದ್ದಂಗೆ. ಆಮೇಲೆ ಪ್ರತಿ ಫ್ರೇಮು ಕೂಡ ವಿಶೇಷ ಇದೆ. ಯಾಕೆ ಅಂದರೆ ಶೇಖರ್ ಚಂದ್ರ ಕ್ಯಾಮ್ರಾಮನ್, ಇವತ್ತು ಗೊತ್ತಿದೆ, ದೊಡ್ಡ ಹೆಸರವರು. ಅವ್ರು ಎಲ್ಲೂ ಕಾಂಪ್ರಮೈಸ್ ಆಗದೆ ಸತ್ಯಜ್ಯೋತಿ ಸಿನಿಮಾದವ್ರು ಏನು ಮಾಡಿದ್ದಾರೆ, ನಿಮಗೆ ನನಗೆ ಇಷ್ಟೇ ಬಡ್ಜೆಟ್ ಅಂತ ಕೊಟ್ಟಿಲ್ಲ ಅವರು. ಈ ಸಿನಿಮಾ ಏನೇನು ತಗೊಳತ್ತೋ ತಗೊಳ್ಳಿ ಅಂತ ಕೊಟ್ಟಿದ್ದಾರೆ. ಅದು ತಗೊಂಡಿದೆ, ಆಗಿದೆ. ಹಾಗಾಗಿ ಒಂದು ಸಿನಿಮಾ ದೊಡ್ಡ ಮಟ್ಟದಲ್ಲಿ ಮಾಡಿದಾಗ ಅದಕ್ಕೆ ಗಟ್ಟಿಯಾದ ಕತೆ ಇಲ್ಲ ಅಂದರೆ ಸಿನಿಮಾ ಸೋಲತ್ತೆ. ಇಲ್ಲಿ ಇವರು ಜಾಣತನ ಏನು ಅಂದರೆ ನಿರ್ದೇಶಕರದ್ದು ಅದ್ಭುತವಾದ ಕತೆ ಇದೆ, ಅದಕ್ಕೊಂದು ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿದ್ದಾರೆ, ಅದಕ್ಕೆ ತಕ್ಕದಾದಂಥ ಪಾತ್ರಧಾರಿಗಳು ತಮಿಳಿಂದ ಇರ್ಬೋದು, ತೆಲುಗುವಿಂದ ಇರ್ಬೋದು, ಕನ್ನಡದಿಂದ, ಮಲಯಾಳಮಿಂದ ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡಿದ್ದಾರೆ. ಸುದೀಪ್ ಸರ್ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ರು, ಒಬ್ಬೊಬ್ಬ ಕಲಾವಿದ ಕೂಡ ಒಬ್ಬ ವಜ್ರ, is A gem ಅಂತ ಈ ಸಿನಿಮಾದಲ್ಲಿ. ಹೃದಯವಂತರು ಹೌದು, ಅದ್ಭುತ ಕಲಾವಿದರು ಹೌದು ಅಂತ ನಾವೆಲ್ಲ ಹೆಮ್ಮೆ ಪಡಬೇಕು. ಹಾಗಾಗಿ ಇವೆಲ್ಲ ಇರುವಂತಹ ಸಿನಿಮಾ ಮಾರ್ಕ್. ಜೊತೆಗೆ ಫೈಟ್ಸ್ ಇರ್ಬೋದು, ಸೆಟ್ಸ್ ಇರ್ಬೋದು, ಎಲ್ಲನೂ ಅದ್ಭುತವಾಗಿದೆ.
ಓಕೆ,
ನಿಮಗೆ seat edge cinema Mark
best memory sir, ಯಾವತ್ತಿಗೂ ಕೂಡ ಉಳಿದು ಬಿಡುತ್ತೆ ಮನಸ್ಸಲ್ಲಿ ಮಾರ್ಕ್ ಅಂತ ಬಂದಾಗ.
ಮಾರ್ಕ್ ಅಂತ ಬಂದರೆ ಅವ್ರ ಜೊತೆ, ಸರ್ ಜೊತೆ ಊಟ ಮಾಡಿದ್ದು. ಅವ್ರದ್ದು ಬರ್ಡೇ ಶೂಟ್ ನಡೆಯುವಾಗಲೇ ಬಂತು, ಸೆಪ್ಟೆಂಬರ್ ಎರಡು ಅನ್ಸುತ್ತೆ. ಸೊ ಆವಾಗಲೇ ಅವ್ರು ನಮಗೆಲ್ಲ ಒಂದು ಬಿರಿಯಾನಿ ಊಟ ಹಾಕ್ಸಿದ್ರು, ನಮ್ಮ ಜೊತೆ ಊಟ ಮಾಡಿದ್ರು. ಅವತ್ತು ಅವರು ಒಂದು ಟೈಮ್ ಸ್ಲಾಟ್ ಕೊಟ್ಟಿದ್ರು, ನೀವು ಇಷ್ಟೊತ್ತಿಗೆಲ್ಲ ಇದ್ಬಿಡಿ ಅಂತ. ಎಲ್ಲ ಕಾಯ್ತಾ ಇದ್ವಿ. ಆಮೇಲೆ ಅವ್ರ ಜೊತೆ ಅವರ ಕೆರವನ್ಗೆ ಹೋಗಿ ಕೂತ್ಕೊಂಡು ಎಷ್ಟು ಸಿನಿಮಾ ಫುಟೇಜ್ ಇದೆಯೋ ಅಷ್ಟನ್ನು ನೋಡಿ ಸುಮಾರು ಟೈಮ್ ಕಳೆದಿದ್ದೀವಿ. ಅದನ್ನು ಅವರು ಯಾವ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಿದ್ದಾರೆ, ಎಷ್ಟು ಟೈಮ್ ಇದರಲ್ಲಿ ಮುಗಿಸ್ಬೇಕಾಗಿದೆ, ಆ ಚಾಲೆಂಜ್ನೆಲ್ಲ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಆಮೇಲೆ ಅವರು ಪ್ರಿಪ್ರೇಷನ್ನು ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಮಾತಾಡೋರು. ಇವೆಲ್ಲವೂ ಅವ್ರ ಜೊತೆ ಕಳೆದಿದ್ದು ನನಗೆ ಯಾವತ್ತಿದ್ರೂ ಮೆಮೊರಿಲಿ ಉಳಿದು ಬಿಡುತ್ತೆ.
ಈ ಎಲ್ಲ ಸಿನಿಮಾಗಳಿಗೂ, ನಿಮ್ಮ ಸಿನಿಮಾ ಜರ್ನಿಯಲ್ಲಿ ಇದ್ದಂಥ ಅಷ್ಟು ಸಿನಿಮಾಗಳಿಗೂ ಎಲ್ಲವೂ ಸ್ಪೆಷಲ್ಲೇ. ಈ ಸಿನಿಮಾ ಹೇಗೆ ಸ್ಪೆಷಲ್ ಆಗಿ ನಿಲ್ಲುತ್ತೆ ಒಂದು, ಮತ್ತೊಂದು ಅಭಿಮಾನಿಗಳಿಂದ ಪ್ರೀತಿಯಿಂದ ಕರೀರಿ ಸರ್, ಥಿಯೇಟ್ರಿಗೆ ಬನ್ನಿ ಡಿಸೆಂಬರ್ ಇಪ್ಪತ್ತೈದಕ್ಕೆ. ನೀವು ಕೊಟ್ಟಂತ ಬೆಲೆಗೆ ಯಾವುದೇ ರೀತಿಯ ಲಾಸ್ ಇಲ್ಲ, ಬಂದು ಸಿನಿಮಾ ನೋಡಿದ್ರೆ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಂತ ನಿಮ್ಮ ಕಡೆಯಿಂದ ಕರೆಯೋಲೆ.
ಹೇಗೆ ಉಳಿದು ಬಿಡುತ್ತೆ ಇದು ಅಂದರೆ, ನನಗೆ ಇಷ್ಟು ದಿನ ಸುಮಾರು ಒಂದು ನೂರೈವತ್ತು ಸಿನಿಮಾ ಮಾಡಿರ್ಬೋದು, ಎಲ್ಲವೂ ಕೂಡ ಒಂದು ಹಾಸ್ಯ ಹಿನ್ನೆಲೆ ಇರುವಂತಹ ಪಾತ್ರಗಳೇ.
ಇದೊಂದೇ ನನಗೆ ಸ್ವಲ್ಪ ಆ ನೆಗೆಟಿವ್ ಇಮೇಜ್ ಕೊಡುವಂಥದ್ದು, ನೆಗೆಟಿವ್ ಶೇಡ್ ಕೊಡುವಂಥದ್ದು ಪಾತ್ರ. ಖಂಡಿತ ಆಡಿಯನ್ಸ್ ಇದನ್ನು ಗುರುತಿಸ್ತಾರೆ. ಎಲ್ಲೋ ಒಂದು ಕಡೆ ನನ್ನ ಕೆರಿಯರ್ಗೂ ಒಂದು ಪುಷ್ ಕೊಡುತ್ತೆ ಈ ಪಾತ್ರ ಅಂತ ಅನಿಸ್ತಾ ಇದೆ. ಹಾಗಾಗಿ ವಿಶೇಷ. ಇನ್ನು ಆಡಿಯನ್ಸ್ ಡಿಸೆಂಬರ್ ಇಪ್ಪತ್ತೈದು ಮಾರ್ಕ್ ಮಾಡ್ಕೊಳ್ಳಿ, ಮಾರ್ಕ್ ಬರ್ತಿದ್ದಾನೆ. ಇನ್ನು ಖಂಡಿತ ಗೊತ್ತಿದೆ ನಿಮಗೆ ಈ ಸಿನಿಮಾ ಗೆಲ್ಲತ್ತೆ ಅನ್ನೋದು ಭರವಸೆ ಇದೆ, ಕಾಯ್ತಿದ್ದೀರಿ ಕೂಡ, ಥಿಯೇಟ್ರಿಗೆ ಬರೋಕ್ಕೆ ವೆಯ್ಟ್ ಮಾಡ್ತಿದ್ದೀರಿ. ಬರ್ತೀವಿ. ತುಂಬ ಬ್ಯಾಂಗ್ ಆಗಿದೆ, ದೊಡ್ಡದಾಗಿದೆ, ನೀವು ಇಷ್ಟಪಡುವಂತಹ ಎಲ್ಲವೂ ಸಿನಿಮಾದಲ್ಲಿದೆ. ಒಳ್ಳೆ ಕಥೆ ಇದೆ, ಕಥೆನೇ ಇಲ್ಲ ಅಂತಾರೆ ಇತ್ತೀಚಿನ ದಿನಗಳಲ್ಲಿ, ಅದೆಲ್ಲವೂ ಸಿಗತ್ತೆ ಈ ಸಿನಿಮಾದಲ್ಲಿ. ಥಿಯೇಟ್ರಿಗೆ ಬನ್ನಿ, ಸುದೀಪ್ ಸರ್ನ ನೋಡಿ, ನಾವೆಲ್ಲ ಇದ್ದೀವಿ, ಈ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
Sir, thank you so much and all the best sir.
Thank you madam.
Thank you.
Thank you madam.